Sri Paramjyothi Bhagavati ಭಗವಾನರ ಪವಾಡ. ಇದು ಪಾಲಕ್ಕಾಡ್ನ ಕೃಷ್ಣದಾಸ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ಶ್ರೀ ಪರಂಜ್ಯೋತಿ ಭಗವಾನರು ನನ್ನ ಜೀವನದಲ್ಲಿ ಪ್ರಕಟಿಸಿದ ಆರೋಗ್ಯದ ಪವಾಡವನ್ನು ಇಲ್ಲಿ ಕೃತಜ್ಞತೆಯಿಂದ ಹಂಚಿಕೊಳ್ಳುತ್ತಿದ್ದೇನೆ. ಕಳೆದ 5 ವರ್ಷಗಳಿಂದ ನಾನು ತೀವ್ರವಾದ ಮೊಣಕಾಲು ನೋವಿನಿಂದ ಬಳಲುತ್ತಿದ್ದೆ. ಎಲ್ಲ ರೀತಿಯ ಚಿಕಿತ್ಸೆಗಳನ್ನು ಪ್ರಯತ್ನಿಸಿದ್ದರೂ ನೋವಿನಿಂದ ನನಗೆ ಬಿಡುಗಡೆ ಸಿಕ್ಕಿರಲಿಲ್ಲ. ಶ್ರೀ ಭಗವಾನರ ಜನ್ಮದಿನದಂದು ನಾನು ಭಕ್ತರೊಬ್ಬರ ಮನೆಯಲ್ಲಿ ನಡೆದ ಪಾದುಕಾಭಿಷೇಕದಲ್ಲಿ ಭಾಗವಹಿಸಿದೆ. ಅಭಿಷೇಕ ಮತ್ತು ಅರ್ಚನೆಯ ನಂತರ ನಾನು ಪಾದುಕೆಗಳಿಂದ ದೀಕ್ಷೆ ತೆಗೆದುಕೊಂಡೆ. ದೀಕ್ಷೆ ತೆಗೆದುಕೊಳ್ಳುವಾಗ ನಾನು ಇದ್ದಕ್ಕಿದ್ದಂತೆ ಹೊಡೆದು ಗುದ್ದಿದಂತೆ ಕೆಳಗೆ ಬಿದ್ದೆ. 15 ನಿಮಿಷಗಳ ನಂತರ ನಾನು ಎದ್ದಾಗ ನನ್ನ ಮೊಣಕಾಲು ನೋವು ಸಂಪೂರ್ಣವಾಗಿ ಮಾಯವಾಗಿರುವುದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಇಷ್ಟು ದಿನ ಇದ್ದ ನೋವಿನ ಯಾವುದೇ ಲಕ್ಷಣ ಇರಲಿಲ್ಲ. ಅಂದಿನಿಂದ ಇಂದಿನವರೆಗೆ ನಾನು ಸಂಪೂರ್ಣವಾಗಿ ನೋವಿನಿಂದ ಮುಕ್ತನಾಗಿದ್ದೇನೆ. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನಿಮಗೆ ಧನ್ಯವಾದಗಳು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.